ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾವು ಇವಾಗ ಸಾಗರ ಬಸ್ ನಿಲ್ದಾಣದಲ್ಲಿ ನೋಡಿ. Welcome to my channel ಎಲ್ರಿಗೂ. ಪ್ರೆಸೆಂಟಾಗಿ ನಾವು ಇಲ್ಲಿ ಸಾಗರ ಬಸ್ ಸ್ಟ್ಯಾಂಡಲ್ಲಿ ಯಾವ್ಯಾವ ಬಸ್ಗಳಿದೆ ಅಂತ ಒಳಗಡೆ ಹೋಗಿ ನೋಡೋಣ ಒಂದ್ಸಲ ಒಂದು ಟೈಮು. ನೋಡಿ, ಬಸ್ ಸ್ಟ್ಯಾಂಡ್ ಒಳಗಡೆನೆಲ್ಲ ದನಗಳು, ನಾಯಿ ಎಲ್ಲ ಹಂಗೆ ಅಡ್ಡಾಡುತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಮ್ಮಿಂದ ಫಸ್ಟ್ ಒಂದು ಗಾಡಿ ಇರೋದು ಬಂದ್ಬಿಟ್ಟು ಸಾಗರ ಶಿವಮೊಗ್ಗ ಬೆಂಗಳೂರು ಗಾಡಿ. ನೋಡಿ, ಇಲ್ಲಿ ಕಾಣಿಸಿ ಸಾಗರ ಶಿವಮೊಗ್ಗ ಬೆಂಗಳೂರು ವಯ ಬಂದ್ಬಿಟ್ಟು ಸಾಗರ ಶಿವಮೊಗ್ಗ, ಕಡೂರು, ಅರಸೀಕೆರೆ, ತಿಪಟೂರು, ಗುಬ್ಬಿ, ತುಮಕೂರು, ಬೆಂಗಳೂರು ಸಾಗರ ಡಿಪೋ ಗಾಡಿ ನೋಡಿ. BS 3 ಗಾಡಿ, ಸಾಗರ ಡಿಪೋ. ಇಲ್ಲಿ ಒಂದು ಗಾಡಿ ಮಾತ್ರ ಫ್ರಂಟಲ್ಲಿ ಹಾಕಿದ್ದಾನೆ, ಉಳಿದು ಎಲ್ಲ ಬ್ಯಾಕ್ ಸೈಡಿಂದ ಡೋರ್ ಇರೋದು ಗಾಡಿಗಳೆಲ್ಲ ಆ ಥರ ಇರೋದು ನೋಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇದು. ಸಾಗರ ಸೊಪ್ಪಿ ನಮ್ಮ ಸಾಗರ ಡಿಪೋ ಗಾಡಿ, BS 3 ಗಾಡಿ, ಗ್ರಾಮಾಂತರ ಸಾರಿಗೆ. ಅದಾಗಿಂದ ಇಲ್ಲಿರೋ ಗಾಡಿ ನೋಡಿ, ಸಾಗರ ಸಿಗಂದೂರು ಸಿಟಿ ಗಾಡಿ ನೋಡಿ, ಸಾಗರ ಸಿಗಂದೂರು ಸಾಗರ ಡಿಪೋ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬೋರ್ಡ್ ತೆಗೆದಿದ್ದಾರೆ, ಬೋರ್ಡ್ ಯಾವುದಂತ ಹಾಕಿಲ್ಲ. ಮೋಸ್ಟ್ಲಿ ಯಾವುದೋ ಗ್ರಾಮಾಂತರ ಸಾರಿಗೆ ಇರಬೇಕಿದು. ಸಾಗರ ಡಿಪೋ ಈಗ ಹಾಕ್ತಾಯಿದ್ದಾರೆ ನೋಡಿ. ಸಾಗರ ಟು ಕಾಗೋಡು, ಸಾಗರ ಟು ಕಾಗೋಡು ಮಂಡುಗಳಲ್ಲೇ. ಆಮೇಲೆ ಇಲ್ಲಿರೋದು ಬಂದ್ಬಿಟ್ಟು ಸಾಗರ ಟು ಮಾಸೂರು ನೋಡಿ, ವಯಾ ಕೆಳದಿ, ಸಾಗರ ಡಿಪೋ BS 3 ಗಾಡಿ, ಇದನ್ನು ಈಚರ್ ಗಾಡಿ. ಆಮೇಲೆ ಇದಾಗಿಂದ ಈ ಕಡೆ ಗಾಡಿ ಬಂದ್ಬಿಟ್ಟು ಸಾಗರ ಶಿಕಾರಿಪುರ, ಶಿಕಾರಿಪುರ ಡಿಪೋ ಗಾಡಿ ನೋಡಿ. ವಯ ಬಂದ್ಬಿಟ್ಟು ಬೊಮ್ಮತ್ತಿ, ತ್ಯಾಗರ್ತಿ, ಬೆಳಂದೂರು, ಸಾಲೂರು, ಸಾಗರ ಶಿಕಾರಿಪುರ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಶಿವಮೊಗ್ಗ ಸಾಗರ ನೋಡಿ. ಇಲ್ಲಿರೋ ಗಾಡಿ ಶಿವಮೊಗ್ಗ ಸಾಗರ ವಯ ಬಂದ್ಬಿಟ್ಟು ಆಯನೂರು, ಕುಂಸಿ, ಅಂದನಾಪುರ್, ಸಾಗರ ಡಿಪೋ ಗಾಡಿ, ಸಾಗರ ಶಿವಮೊಗ್ಗ. ಓಹ್, BS 6 ಗಾಡಿ ನೋಡಿ. ಬೆಂಗಳೂರು ಭಟ್ಕಳ ಬರ್ತಾರೆ ಗಾಡಿ, ಬೆಂಗಳೂರು ಭಟ್ಕಳ ವಯ ತುಮಕೂರು, ಗುಬ್ಬಿ, ತಿಪಟೂರು, ಅರಸೀಕೆರೆ, ಕಡೂರು, ಶಿವಮೊಗ್ಗ, ಸಾಗರ, 1 ಅವರ್ ಭಟ್ಕಳ. ಇದು ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಾಗರ ಕುಂದೂರು ಗ್ರಾಮಾಂತರ ಸಾರಿಗೆ ಸಾಗರ ಡಿಪೋ ಗಾಡಿ, ಕೊರ್ಲಿಕಪ್ಪ, ಜಂಬಾನಿ, ಬರೂರು. ಆಲ್ಮೋಸ್ಟ್ ನಿಂತಿರೋ ಗಾಡಿಗಳೆಲ್ಲ ಗ್ರಾಮಾಂತರ ಸಾರಿಗೆನೇ ಜಾಸ್ತಿ ಇರೋದಿಲ್ಲಿ. ಎಕ್ಸ್ಪ್ರೆಸ್ ಬೆಂಗಳೂರು ಗಾಡಿ ಎರಡಿದೆ, ಭಟ್ಕಳ ಡಿಪೋದು ಒಂದಿದೆ. ಆಮೇಲೆ ಶಿಕಾರಿಪುರ, ಸಿಗಂದೂರು. ಇಲ್ಲಿ ಬೆಂಗಳೂರು ಹೋಗ್ತಾ ಇದೆ ಇವಾಗ ಸಾಗರ ಬೆಂಗಳೂರು ಗಾಡಿ ತೆಗಿತಾ ಇದ್ದಾನೆ ಇವಾಗ ಗಾಡಿ. ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಿಟಿ ಗಾಡಿ, ಸಾಗರ ಟು ಸೊರಬ, ವಯ ಬಂದ್ಬಿಟ್ಟು ಉಳವಿ, ಸಾಗರ ಸೊರಬ ವಯ ಉಳವಿ ಸಿಟಿ ಗಾಡಿ ನೋಡಿ. ಇದು ಸಾಗರ ಡಿಪೋ ಗಾಡಿ. ಇನ್ನು ಆ ಕಡೆ ಒಂದು ಗಾಡಿ ಇದೆ, ಅಲ್ಲಿ ನೆಳೆ ಹಾಕಿದ್ದಾರೆ. ಇಲ್ಲೊಂದು ಗಾಡಿ ಇದೆ, ಇದು ನೆಳೆ ಹಾಕಿದ್ದಾರೆ. ಹಿಂದೆಯಿಂದ ಬೋರ್ಡ್ ಯಾವುದೂ ಇಲ್ಲ, ಮುಂದೆ ಯಾವುದೂ ಇದೆ ಗೊತ್ತಿಲ್ಲ, ನೋಡೋಣ. ಸಾಗರ ಶಿವಮೊಗ್ಗ ಬೆಂಗಳೂರು ವಯ ಕಡೂರು, ಅರಸೀಕೆರೆ, ತುಮಕೂರು. ಮತ್ತೆ ವಾಪಸ್ ರಿಟರ್ನ್ ಪ್ಲಾಟ್ಫಾರ್ಮ್ಗೆ ಹೋಗ್ತಾ ಇದ್ದಾನೆ. ಇಲ್ಲೇ ಪಕ್ಕದಲ್ಲೇ ರೈಲ್ವೆ ಹಳಿನೂ ಇದೆಲ್ಲ, ಸೌಂಡ್ ಕೇಳಿಸ್ತದೆ ನೋಡಿ. ಇಲ್ಲಿದೆ ಗಾಡಿ, BS6 ಗಾಡಿ, ಬೆಂಗಳೂರು ಶಿವಮೊಗ್ಗ ಭಟ್ಕಳ ವಯ ಬಂದ್ಬಿಟ್ಟು ತುಮಕೂರು, ಗುಬ್ಬಿ, ಅರಸೀಕೆರೆ, ಕಡೂರು, ಶಿವಮೊಗ್ಗ, ಸಾಗರ, 1 ಅವರ್ ಭಟ್ಕಳ, ಭಟ್ಕಳ ಡಿಪೋ ಗಾಡಿ, BS6 ಗಾಡಿ, ಫ್ರಂಟ್ ಡೋರ್, ಅಶೋಕ್ ಲೇಲ್ಯಾಂಡ್ ಗಾಡಿ. ಇಲ್ಲಿರೋ ಗಾಡಿ ಸಾಗರ ಸಿರ್ಸಿ ನೋಡಿ ಗಾಡಿ, ಸಾಗರ ಸಿದ್ದಾಪುರ್ ತಾಳಗುಪ್ಪ ಸಿರ್ಸಿ ಸಾಗರ ಡಿಪೋ ಗಾಡಿ, ಸಾಗರ ಸಿದ್ದಾಪುರ್ ಸಿರ್ಸಿ ವಯ ತಾಳಗುಪ್ಪ ಸಾಗರ ಡಿಪೋ ಗಾಡಿ. ನೋಡಿ ಇಲ್ಲೇನು ರಿವರ್ಸ್ ಆಗ್ತದೆ ಗಾಡಿ ಇದು ಬಂದ್ಬಿಟ್ಟು ಶಿವಮೊಗ್ಗ, ಸಾಗರ ಶಿವಮೊಗ್ಗ ವಯ ತಾಳಗುಪ್ಪ, ಸಾರಿ ತಾಳಗುಪ್ಪ ಅಲ್ಲ, ಐನೂರು, ಸಾಗರ ಐನೂರು ಶಿವಮೊಗ್ಗ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸಾಗರ ಚಿಕ್ಕಮತ್ತೂರು ನೋಡಿ, ಸಾಗರ ಚಿಕ್ಕಮತ್ತೂರು ಗ್ರಾಮಾಂತರ ಸಾರಿಗೆ ಸಾಗರ ಡಿಪೋ ಗಾಡಿ ನೋಡಿ ಇದನ್ನು. ಇವಾಗ ಆಲ್ಮೋಸ್ಟ್ ಈ ಟೈಮಲ್ಲಿ ಎಲ್ಲ ಮೂವ್ ಆಗ್ತಾರೆ ಗಾಡಿ. 4 ಗಂಟೆ 17 ನಿಮಿಷ ಗಾಡಿ ಲಾಗಿನ್ ಟೈಮು, 4 ಗಂಟೆಯಿಂದ ಸ್ಟಾರ್ಟ್ ಆಗಿರೋದು ನನ್ನ ಲಾಗು. ಈ ಕಡೆ ಇಲ್ಲಿ ನಿಲ್ಸಿರೋ ಗಾಡಿಗಳಿಗೆ ಎರಡು ಗಾಡಿಗೂ ಬೋರ್ಡ್ ಇಲ್ಲ, ಬೋರ್ಡ್ ಇದೆ ಒಂದು ಗಾಡಿಗೆ. ಸಿಗಂದೂರು, ಸಾಗರ ಸಿಗಂದೂರು ಇಲ್ಲಿ ನಿಂತಿರೋ ಗಾಡಿ ಸಿಗಂದೂರು. ಆ ಕಡೆ ಅದಕ್ಕೂ ಅದು ಶಿವಮೊಗ್ಗ ಸಾಗರ ನೋಡಿ ಅಲ್ಲಿರೋ ಗಾಡಿ ಶಿವಮೊಗ್ಗ ಸಾಗರ. ಅದು ಇಲ್ಲೇ ಪಕ್ಕದಲ್ಲಿದೆ ರೈಲ್ವೆ ಸ್ಟೇಷನ್ನು, ಫುಲ್ಲು ಸೌಂಡ್ ಅದೇ.
ಫ್ರೆಂಡ್ಸ್ ನೋಡಿ, ಇದು ಬಂದ್ಬಿಟ್ಟು ಬೆಂಗಳೂರು ಶಿವಮೊಗ್ಗ ಭಟ್ಕಳ ಗಾಡಿ ಇವಾಗ ಹೋಗಕ್ಕೆ ರೆಡಿ ಆಗಿದೆ. 4:20 ಟೈಮ್ ಇವಾಗ ಈ ಟೈಮಲ್ಲಿದೆ. ಅದಾದ್ಮೇಲೆ ಇಲ್ಲಿ ಗಾಡಿ ಇದು ಬೋರ್ಡ್ ತೆಗೆದಿದ್ದಾರೆ ನೋಡಿ. ಇದು ಬಂದ್ಬಿಟ್ಟು ಸಾಗರ ಶಿವಮೊಗ್ಗ ಗಾಡಿ. ಜಸ್ಟ್ ಈ ಒಂದು ಗಾಡಿ ಬಂದಿದೆ. ಇಲ್ಲಿರೋ ಗಾಡಿ ನೋಡಿ, ಕಾರವಾರ ಶಿವಮೊಗ್ಗ ಭದ್ರಾವತಿ, ಭದ್ರಾವತಿ ಡಿಪೋ ಗಾಡಿ ನೋಡಿ ಇದು. ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಜೋಗ, ಸಾಗರ, ಶಿವಮೊಗ್ಗ, ಭದ್ರಾವತಿ, ಭದ್ರಾವತಿ ಡಿಪೋ ನೋಡಿ. ಶಿವಮೊಗ್ಗ ವಿಭಾಗ ಭದ್ರಾವತಿ ಡಿಪೋ, BS 3 ಗಾಡಿ ನೋಡಿ ಇದು. ಕಾರವಾರ ಭದ್ರಾವತಿ. 4:20 ಟೈಮು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಸಿಗಂದೂರು ಗಾಡಿ ನೋಡಿ, ಎರಡು ಗಾಡಿ ಇದೆ ಇಲ್ಲಿ ಪಕ್ಕದಲ್ಲಿ. ಇವಾಗ ಸಿಗಂದೂರು ಹಾಕಿದ್ದಾನೆ, ಇವಾಗ ಜಸ್ಟ್ ಹಾಕಿದ್ದಾನೆ ಗಾಡಿ. ಬೋರ್ಡು ಅರ್ಧಂಬರ್ಧ ಕಾಣಿಸ್ತಿದೆ. ಸಾಗರ ಸಿಗಂದೂರು ಮಾತ್ರ ಅಷ್ಟು ಮಾತ್ರ ಕ್ಲಿಯಾರಿಟಿ ಹೇಳ್ಬೋದು. ವಯ ಬಂದ್ಬಿಟ್ಟು ಬೋರ್ಡೆಲ್ಲ ಅಳಗಿಸಿ ಹೋಗಿದೆ, ಯಾವುದಂತ ಕಾಣ್ತಿಲ್ಲ. ಒಟ್ಟು ಸಾಗರ ಡಿಪೋ ಗಾಡಿ, ಸಾಗರ ಸಿಗಂದೂರು. ಪಕ್ಕದಲ್ಲಿ ಇನ್ನೊಂದು ಗಾಡಿ ಸಿಗಂದೂರು ಗ್ರಾಮಾಂತರ ಸಾರಿಗೆ ಬ್ಲ್ಯಾಕ್ ಬೋರ್ಡ್ ಗಾಡಿ, ಅದು ಹೋಗ್ತಾ ಇದೆ ನೋಡಿ. ಇವಾಗ ಗಾಡಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಗಾಡಿ, ಅದು ಹೋಗ್ತಾ ಇದೆ ಗಾಡಿ ಅದು. ಇದು ಬಂದ್ಬಿಟ್ಟು ಇನ್ನು ಈಗ ಹಾಕಿದ್ದಾರೆ ಪಾಯಿಂಟಿಗೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ಒಂದು ಮುಂದಿರೋ ಗಾಡಿ ಬಂದ್ಬಿಟ್ಟು ಸಾಗರ ಬೆಳ್ಳೂರು ಬೆಳೆಯೂರು ನೋಡಿ ಗಾಡಿ, ಗ್ರಾಮಾಂತರ ಸಾರಿಗೆ ಬ್ಲ್ಯಾಕ್ ಬೋರ್ಡ್ ಗಾಡಿ, ಶಿವಮೊಗ್ಗ ವಿಭಾಗ ಸಾಗರ ಡಿಪೋ BS 4 ಗಾಡಿ ನೋಡಿ. ಅದಾಗಿ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಸಾಗರ ಸಿಗಂದೂರು, ಸಿಗಂದೂರು ಗಾಡಿ ನೋಡಿ ಎಷ್ಟೊಂದು ಗಾಡಿ ಇದೆ. ಒಂದು ಅಂದರೆ ಒಂದು ಹಂಗೆ ರೆಡಿ, ಬ್ಯಾಕ್ ಟು ಬ್ಯಾಕ್ ಗಾಡಿಗಳು ರೆಡಿ ಇರುತ್ತೆ. ಆಮೇಲೆ ಇಲ್ಲೊಂದು ನೋಡಿ, ಒಂಥರ ಡಿಫ್ರೆಂಟ್ ಗಾಡಿ ಇದೆ ಇದು ನೋಡಿ. ಮುಂದಿಂದು ಬಂಪರ್ ತೆಗೆದುಬಿಟ್ಟಿದ್ದಾರೆ ಈ ಗಾಡಿ. ಫಸ್ಟ್ ಇದು ಗಾಡಿ ಸಿಗಂದೂರು ಓಡ್ತಿತ್ತು, ಗಾಡಿ ಚೇಂಜ್ ಮಾಡಿದ್ದಾರೆ ಇವಾಗ ಸಿಗಂದೂರು ಲಾಂಚಿಗೆ ಹೋಗುತ್ತೆ ಫಸ್ಟು. ಮುಂದೆಯಿಂದ ನೋಡಿಬಿಟ್ರೆ ಫುಲ್ಲು ಅಸಹ್ಯ ಕಾಣುತ್ತೆ ಗಾಡಿ ನೋಡಿ. ಸಾಗರ ಸಿರ್ಸಿ ಸಿದ್ದಾಪುರ, ಸಾಗರ ಸಿದ್ದಾಪುರ ಸಿರ್ಸಿ ಗಾಡಿ ನೋಡಿ, ಸಾಗರ ಡಿಪೋ ಗಾಡಿ ನೋಡಿ. ಎಷ್ಟು ಚೆನ್ನಾಗಿ ಹೆಂಗೆ ಕಾಣಿಸುತ್ತೆ ಗಾಡಿ ಅಂತ. ಮುಂದೆ ಹಿಂದೆನೂ ಅದೇ ಥರ ಮಾಡಿದೆ, ಮುಂದೆನೂ ಅದೇ ಥರ ಇದೆ. ಎರಡು ಕಡೆನೂ ಹಂಗೆ ಇದೆ ನೋಡಿ ಗಾಡಿ, ಅದು ಫುಲ್ ಅಸಹ್ಯ. 4:30 ಟೈಮ್ ಇವಾಗ, ಈ ಟೈಮಲ್ಲಿ ಲಾಗ್ ಮಾಡ್ತಾಯಿರೋದು 4 ಗಂಟೆ 30 ನಿಮಿಷ ನೋಡಿ. ಅಲ್ಲಿ ಗಾಡಿ ಸಿಟಿ ಗಾಡಿ ಕಾಣಿಸ್ತದೆ ಅಲ್ಲಿ ಮುಂದೆ, ಅದು ಬಿಳಿಸಿರಿ ಸಾಗರ ಗಾಡಿ ನೋಡಿ, ಸಿಟಿ ಗಾಡಿ, ಸಾಗರ ಡಿಪೋ, ಶಿವಮೊಗ್ಗ ಇವಾಗ ಸಾಗರ ಡಿಪೋ. ಆಮೇಲೆ ಈ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಸಾಗರ ಅಂಬಿಗಾರು, ವಯ ಬಂದ್ಬಿಟ್ಟು ಅಕ್ಕರೆ ಬಾಳೆಗೆರೆ.
ಒಂದು ವಾಯು ಗಾಡಿ ಬರ್ತಾ ಇದೆ, ನೋಡೋಣ ಅದು ಯಾವ ಗಾಡಿ ಅಂತೇಳಿ. ಎಲ್ಲ ಸಿರ್ಸಿ ಡಿಪೋ ಗಾಡಿ, ಅದನ್ನು ಸಾಗರ ಸಿರ್ಸಿ ನೋಡಿ ಗಾಡಿ, ಸಾಗರ ಸಿರ್ಸಿ, ಸಿರ್ಸಿ ಡಿಪೋ ಗಾಡಿ. ಇವಾಗ 4:30 ಟೈಮು, ಈ ಟೈಮಲ್ಲಿ ಬಂದಿರೋ ಗಾಡಿ ಈಚರ್ ಗಾಡಿ, BS3 ಗಾಡಿ ಅನ್ಕೊತೀನಿ. ಬೋರ್ಡ್ ತೆಗೆದಿದ್ದಾರೆ ಆಲ್ರೆಡಿ, ಇವಾಗ ಜಸ್ಟ್ ಬೋರ್ಡ್ ಇತ್ತು. ಸಾಗರ ಸಿರ್ಸಿ, ಸಿರ್ಸಿ ಡಿಪೋ, ಉತ್ತರ ಕರ್ನಾಟಕ ವಿಭಾಗ ಸಿರ್ಸಿ ಈಚರ್ ಗಾಡಿ. ಫ್ರೆಂಡ್ಸ್, ಜಸ್ಟ್ ಈಗ ಬಂದಿದೆ ಗಾಡಿ ಬಂದ್ಬಿಟ್ಟು. ಇವಾಗ ಗಾಡಿ ಬಂದಿರೋ ಟೈಮ್ ಬಂದ್ಬಿಟ್ಟು 4:40. ಸಾಗರ ಸಿರ್ಸಿ ಗಾಡಿ ನೋಡಿ, ಮುಂದೆ ಕಾಣಿಸ್ತಾರೆ ಗಾಡಿ. ಸಾಗರ ತಾಳಗುಪ್ಪ ಸಿದ್ದಾಪುರ ಕಾನಸೂರು ಸಿರ್ಸಿ, ಸಿರ್ಸಿ ಡಿಪೋ. ಸಾಗರ ತಾಳಗುಪ್ಪ ಸಿದ್ದಾಪುರ ಕಾನಸೂರು ಸಿರ್ಸಿ ಈಚರ್ ಗಾಡಿ ನೋಡಿ. ಅದಾಗಿ ಈ ಕಡೆ ಗಾಡಿ ಮತ್ತೊಂದು ಗಾಡಿ ಬಂದಿದೆ ಇಲ್ಲಿ ಮುಂದೆ.
ವಾಹನ ಸಂಖ್ಯೆ 1776 ಕಾಂಗ್ರೆಸ್ 5 ಸಿದ್ದಾಪುರ. ವಾಹನ ಸಂಖ್ಯೆ 1776 ಕಾಂಗ್ರೆಸ್ 5 ಸಿದ್ದಾಪುರ.
ಸಾಗರ ಸಿದ್ದಾಪುರ ಗಾಡಿ, ಗ್ರಾಮಾಂತರ ಸಾರಿಗೆ ನೋಡಿ.
ವಾಹನ ಸಂಖ್ಯೆ 1459 ಬಾಳಗೆರೆ. ವಾಹನ ಸಂಖ್ಯೆ 1459 ಗುಡ್ಗೋಡ್ ಬಾಳಗೆರೆ.
ಬ್ಲ್ಯಾಕ್ ಬೋರ್ಡ್ ಗಾಡಿ, ಗ್ರಾಮಾಂತರ ಸಾರಿಗೆ, ಸಾಗರ ಸಿದ್ದಾಪುರ ಸೈದೂರು ಹುಣಸೆ ವಯ ಸಾಗರ ಡಿಪೋ ಗಾಡಿ ನೋಡಿ. ಅಲ್ಲಿ ಈಗ ಜಸ್ಟ್ ಬಂದಿದೆ ಗಾಡಿ, ಈಗಿನ ಆ ಕಡೆ ಸೈಡ್ ಹಾಕಿದ ಗಾಡಿ. ಮೋಸ್ಟ್ಲಿ ಅದು ಉತ್ತರ ಕನ್ನಡ ಡಿವಿಷನ್ ಗಾಡಿ ಕಾಣಿಸುತ್ತೆ, ಯಾವುದಂತ ಗೊತ್ತಿಲ್ಲ. ಸಾಗರ ಹುಬ್ಬಳ್ಳಿ ಯಲ್ಲಾಪುರ ಡಿಪೋ ಗಾಡಿ ನೋಡಿ. ಸಾಗರ ಹುಬ್ಬಳ್ಳಿ ಯಲ್ಲಾಪುರ ಡಿಪೋ ನಾಪ್ಟಾಗ್ತದೆ. ಸಾಗರ ಸಿದ್ದಾಪುರ ಸಿರ್ಸಿ ಮುಂಡಗೋಡು ಹುಬ್ಬಳ್ಳಿ 4:50 ಟೈಮ್ ಇವಾಗ. ಈ ಟೈಮಲ್ಲಿ ಬಂದಿರೋದು ಯಲ್ಲಾಪುರ ಡಿಪೋ ಗಾಡಿ ನೋಡಿ. ಯಲ್ಲಾಪುರ ನಾಪ್ಟಾಗ ಸಾಗರ ಹುಬ್ಬಳ್ಳಿ, ಸಾಗರ ಸಿದ್ದಾಪುರ ಸಿರ್ಸಿ ಮುಂಡಗೋಡು ಹುಬ್ಬಳ್ಳಿ ಲೈನ್ ಗಾಡಿ BS4 ಗಾಡಿ ನೋಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ.